ಕೂಡ ಪಾರ್ಲಿಮೆಂಟ್ ಅಲ್ಲಿ ಗಟ್ಟಿಯಾಗಿ ಏಮ್ಸ್ ಬೇಕು ಅಂತ ಮಾತಾಡ್ತಾರೆ.
ಹೇಳಿ ಪಾರ್ಲಿಮೆಂಟ್ ಕೇಳಿ ಮೂರು ಸಲ ಕೇಳಿ, ಯಾಕೆ ಕೇಳಿ ಮೂರು ಸಲ ಕೇಳ ಮೂರು ಸಲ ಕೇಳ್ಯಾರ.
ಪ್ರೊಟೆಸ್ಟ್.
ಎಲ್ಲ ನಮ್ಮ ಐದು ಮಂದಿ ಎಂ ಪಿಗಳು ಕಲ್ತು ಅಲ್ಲಿ ಮೀಟಿಂಗ್ ಮಾಡಿ ಹೆಲ್ತ್ ಮಿನಿಸ್ಟರ್ ರೆಪ್ರೆಸೆಂಟೇಷನ್ ಕೊಟ್ಟಾರ.
ಇವನ್ ಖರ್ಗೆ ಅವರು
ಎಲ್ಲರೂ ಮಾತಾಡ್ಯಾರ. ಇವನ್ ದಾವಣಗೆರೆ ಎಂ ಪಿ ಮೇಡಮ್ ಸಹಿತ ಮಾತಾಡಿದ್ರ ಬಗ್ಗೆ ಎಲ್ಲ ಕಡೆ ವಾಟ್ಸಪ್ ನಲ್ಲಿ ಬಂದಿದೆ ನೋಡಿ.
ಖರ್ಗೆ ಅವರು ಕೂಡ
ಈ ಕಂಟಿನ್ಯೂಸ್ ನಡೀತಾ ಇದೆ, ಮಾಡಲಿಲ್ಲ ಅಂತಲ್ಲ. ನಾವೇ ಹೋಗಿದ್ವಿ, ಎಲ್ಲ ಮಿನಿಸ್ಟರ್ಗಳು ಕರ್ಕೊಂಡು ಹೋಗಿ. ನಮ್ಮ ಇವ್ರು ಯಾರು ಬೇರೆ ಮಿನಿಸ್ಟರ್ ಇದ್ರಲ್ಲ, ಬಿಜೆಪಿ ಹಾ ಕಂಡ್ರಲ್ಲ ಅವರು, ನಮ್ಮ ಬಿಜೆಪಿ ಲಾಸ್ಟ್ ಟೈಮ್ ಅವರೇ ಪಾಪ ಅವರ ಚಾಂಬರ್ ಅವರು ಕರ್ಕೊಂಡು ಹೋದ್ವಿ ನಾವು. ಕೋಪ ಅವರು ಅವರು ಬಿಜೆಪಿ ಮಿನಿಸ್ಟರ್ ಇದ್ರು ಪಾಪ, ಅವರು ಕೊಡಿದ್ರು. ಜೋಶಿ ಅವ್ರ ಹತ್ರ ಹೋಗಿ ಭೇಟಿಯಾಗಿ ಬಂದ್ವಿ. ಎಲ್ಲಾರು ಮಾಡೋದು ಮಾಡಿದ್ವಿ ನಾವು. ಮೂರ್ ಮೂರು ಸಲ ಹೋಗಿ ಬಂದ್ವಿ ನಾವು.
ಖರ್ಗೆ ಅವರು ಉನ್ನತ ಹುದ್ದೆಯಲ್ಲಿದ್ದಾರೆ, ಅವರು ಕೂಡ ಗಟ್ಟಿಯಾಗಿ ರಾಯಚೂರಿಗೆ ಕೊಡ್ರಿ ಅಂತ ಹೇಳಿಲ್ಲ ಇದುವರೆಗೂ.
ಯಾರು?
ಖರ್ಗೆ ಸರ್
ಖರ್ಗೆ ಖರ್ಗೆ ಅವರು ಸರ್, K L S B.
ಹಾ, ಅವರು ಹೇಳಿದ್ರಲ್ಲ ರಾಯಚೂರು ಕೊಡ್ಬೇಕಂತ.
ಗಟ್ಟಿಯಾಗಿ ಎಲ್ಲಿ
ಎಲ್ಲರೂ ಐದು ಜಿಲ್ಲಾದವರು ಎಲ್ಲರೂ ಹೇಳಿದ್ದಾರೆ, ಎಲ್ಲರೂ ಲೆಟರ್ಗಳು ಕೊಟ್ಟಿದ್ದಾರೆ. ಯಾರು ಬೇರೆ ಭಿನ್ನಾಭಿಪ್ರಾಯ ಇಲ್ಲ.
ಪತ್ರ ವ್ಯವಹಾರ ನಡೀತಾ ಇದೆ, ಎಲ್ಲೂ
ಒಂದು ರಾಜ್ಯ ಕೊಡ್ಬೇಕೆಂಬುದು, ಎರಡನೇದು ರಾಜ್ಯ ಸರ್ಕಾರ ಹೇಳಿದಂತೆ ರಾಯಚೂರು ಕೊಡ್ಬೇಕೆಂಬುದು, ಇಷ್ಟೇ. It is very clear, no confusion, nothing.
ಪತ್ರ ವ್ಯವಹಾರ ನಡೀತಾ ಇದೆ, ಪತ್ರ ವ್ಯವಹಾರ ನಡೀತಾ ಇದೆ, ಎಲ್ಲೂ ಗಟ್ಟಿಯಾಗಿ ಮಾತುಗಳು ಬರ್ತಾ ಇಲ್ಲ.
ರೀ, ಮುಖ್ಯಮಂತ್ರಿಗಳು ಭೇಟಿಯಾಗಿ ಬಂದಾರ ನಾಳೆ ನಿರ್ಮಲಾ ಸೀತಾರಾಮನ್ಗೆ, ಪ್ರಧಾನಮಂತ್ರಿಗೆ. ಅವತ್ತೇ ಲೆಟರ್ ಕೊಟ್ಟು ಬಂದಾರೆ. ಲೆಟರ್ ಇಲ್ಲೇ ಅದು ಕೊಟ್ಟಿದ್ದು, ಪ್ರೈಮ್ ಮಿನಿಸ್ಟರ್ ಕೊಟ್ಟಿದ್ದು ನಿರ್ಮಲಾ.
ಸರ್, ಇಷ್ಟೆಲ್ಲ ಪ್ರಯತ್ನ ಮಾಡಿದ್ರು ಯಾಕೆ ಕೊಡ್ತಾ ಇಲ್ಲ ಸರ್?
ಹಾ,
ಏನ್ ಏನಿರ್ಬೋದು? ಇಷ್ಟೆಲ್ಲ ಪ್ರಯತ್ನ ಮಾಡಿದ್ರಲ್ಲ, ಯಾಕೆ ಕೊಡ್ತಾ ಇಲ್ಲ?
ಹೇಳಿದ್ರಲ್ಲ, ಅದೇ ಅಲ್ಲ, ಮಲತಾಯಿ ಧೋರಣೆ ಅಂತ ಹೇಳಿ, ಮಲತಾಯಿ ಧೋರಣೆ ಕೊಡಬಾರದು, ರಾಜಕೀಯ ದ್ವೇಷ ಅವ್ರಿಗೆ.
ಇಷ್ಟೇ ಇಷ್ಟೇ ಅಲ್ಲ ಸರ್, ಅಲ್ಲ ಇದೊಂದೇ.
ನೂರ ಮೂವತ್ತಾರು ಮಂದಿ ಆರಿಸಿ ತಂದಾರ, ಕೊಡಬಾರ್ದು. ಈಗ ಲೇಟೆಸ್ಟ್ ಲೆಟರ್ ಬಂದು ಮೂರು ಮಂದಿ ಮತ್ತೆ ಕಾಂಗ್ರೆಸ್ ಅವ್ರು ಬಂದು ಆರಿಸಿ ಬಂದಾರೆ ಬೈ ಎಲೆಕ್ಷನ್ ಅಲ್ಲಿ. ಏನು ಮಾಡಕ್ ಆಗ್ತಾ ಇಲ್ಲ ಅವ್ರಿಗೆ. ಆ ಕಾರಣಕ್ಕಾಗಿ ಮಾಡ್ತಾ ಇಲ್ಲ ಅಂತ ನಮ್ಮ ಈಗಿನ ಅಭಿಪ್ರಾಯ. ಈಗ ಏನು ಅವರು ನ್ಯಾಷನಲ್ ಹೆಲ್ತ್ ಮಿಷನ್ ಮುಖಾಂತರ ನೀವು ಮಾಡ್ಕೊಂಡು ಅಂತ ಹೇಳಿದ್ರೆ ಮುಖ್ಯಮಂತ್ರಿ ಬರೀತಾರೆ ಅಂದ್ರೆ ಈಗ ನಾವು ಆ ಅಭಿಪ್ರಾಯ ಬರ್ಬೇಕಾಗ್ತದೆ.
ಬೋಸರಾಜ್ ಸರ್, ಈಗ ನೀವು K K R D B chairman ಆಗಿ ಕೆಲಸ ಮಾಡಿದ್ರಿ. ಈಗ ನೋಡಿ, ಐದು ಸಾವಿರ ಕೋಟಿವರೆಗೂ ಈ ಒಂದು ಈ ಬಜೆಟ್ ಅಲ್ಲಿ ಹೇಳಿದ್ದಾರೆ, ಐದು ಸಾವಿರ ಕೋಟಿ ಅನುದಾನ ಆ ಏಳು ಜಿಲ್ಲೆಗೆ. ಅದು ಇರಲಿ ಸರ್, ಆದ್ರೆ ಅನುದಾನದ ಬಳಕೆ ಎಷ್ಟು ಮಟ್ಟಿಗೆ ನೀವು ರಸ್ತೆ, ಕುಡಿಯ ನೀರು, ಆಸ್ಪತ್ರೆ ಅಲ್ಲ ಸರ್, ಅದೇ ಸದ್ಬಳಕೆ ಆಗ್ತಾರೆ ಅಂತ ಒಂದು ದೊಡ್ಡ ಆರೋಪ ಇದೆ ಸರ್.
ನಡೀತಾ ಇದೆಯಲ್ಲ ನೋಡಿ. ಈ ವರ್ಷ ಅದು ಯಾವಾಗಲೂ ಬಜೆಟ್ ಆದ ಕೂಡಲೇ ಶುರು ಮಾಡಿ ಆಕ್ಷನ್ ಪ್ಲಾನ್ ಮಾಡ್ಬೇಕಾಗ್ತದೆ. ಆಕ್ಷನ್ ಪ್ಲಾನ್ ಮಾಡುವಾಗ ಬಹಳ ಸ್ಟ್ರಿಂಜೆಂಟ್ ಆಗಿ ರೂಲ್ಸ್ ಮಾಡ್ಯಾರ. ಈಗ ಒಂದು ರೂಪಾಯಿ ನಾವು ಡೈವರ್ಟ್ ಮಾಡಲಿಕ್ಕಾಗಲ್ಲ. ನಾನೇ ಯಾವುದೋ ಒಂದು ನಮ್ಮಲ್ಲಿ ಉದಾಹರಣೆ ಹೇಳ್ತೀನಿ, ಈಗಲೂ ಮಾತಾಡ್ತಾ ಬಂದರೆ ಮಿನಿಸ್ಟರ್. ನಮ್ಮಲ್ಲಿ ನೈನ್ಟೀನ್ ಟ್ವೆಂಟಿ ಏಟ್ ಅಲ್ಲಿ ಕರ್ನಾಟಕ ಸಂಘ ಅಂತ ಹೇಳಿ ಮಾಡಿದ್ದಾರೆ. ರಾಯಚೂರು, ಶಿವಮೊಗ್ಗ ಅಂಡ್ ಧಾರವಾಡದಲ್ಲಿ ಮಾತ್ರ ಇದೆ. ಈಗ ಹಂಡ್ರೆಡ್ ಇಯರ್ಸ್ ಆಗ್ತಾ ಇದೆ ಶಿವಮೊಗ್ಗದ್ದು ಧಾರವಾಡ. ನೆಕ್ಸ್ಟ್ ನಮ್ದು ರಾಯಚೂರು. ಅದಕ್ಕೊಂದು ಕೋಟಿ ರೂಪಾಯಿ ಅನುದಾನ ಕೊಡಂತ ಹೇಳಿ ನಾವು ಬರೆದು ಬಹಳ ಇನ್ಫ್ಲೂಯೆನ್ಸ್ ಮಾಡಿ ಹಾಕಿದ್ವಿ. ಅದು ಸ್ವಯಂ ಸ್ವತಃ ಇದಾಗ್ತದೆ, ಕರ್ನಾಟಕ ಸಂಘ ನಾವು ಕೊಡ್ಲಿಕ್ಕೆ ಬರಲ್ಲ ಅಂತ ವಾಪಸ್ ಬರ್ತಾರೆ. ಚೀಫ್ ಮಿನಿಸ್ಟರ್ ಲೆಟರ್ ಬರೆಸಿ ಅಷ್ಟು ಸ್ಟ್ರಿಂಜೆಂಟ್ ಆಗಿ ಯಾವ ಆಕ್ಷನ್ ಪ್ಲಾನ್ ನಲ್ಲಿ ಅವರು ರೂಲ್ಸ್ ಅಪ್ಲೈ ಮಾಡೋದು ಅದರ ಪ್ರಕಾರ ಆಗ್ತಾ ಇದೆ. ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ಸ್ ಆಗ್ತಾ ಇದಾವೆ. ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಾ ಇದೆ ಆಕ್ಷನ್ ಪ್ಲಾನ್ ಮಾಡೋದಕ್ಕೂ. ಇದು ಅದನ್ನ ಇಂಪ್ಲಿಮೆಂಟೇಷನ್ ಮಾಡಲಿಕ್ಕೆ ಟೆಂಡರ್ಸ್ ಪ್ರೊಸೆಸ್ ಮಾಡಲಿಕ್ಕೆ ಅವರೆಲ್ಲ ದುಡ್ಡು ಖರ್ಚಾಗ್ತಾ ಇದೆ. ಅಲ್ಲಿ ಲ್ಯಾಪ್ಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೆಪರೇಟ್ ಅಕೌಂಟ್ ಐತಿ ಕೆ ಕೆ ಆರ್ ಡಿ ಬಿದು, ಆ ಅಕೌಂಟ್ ಜಮಾ ಆಗ್ತಿರ್ತದೆ.
ಸರ್, ಆ ಭಾಗದ ಶಾಸಕರೇ ಆಕ್ಷನ್ ಪ್ಲಾನ್ ಮಾಡ್ಕೊಳ್ಳೋಕೆ ಇಂಟ್ರೆಸ್ಟ್ ಹೋಗುತ್ತಂತ ಲಾಸ್ಟ್ ಅಲಿಗೇಷನ್ ಅಲ್ಲ.
ಶಾಸಕರ ಪ್ರಶ್ನೆ ಅಲ್ಲ. ಅದರಲ್ಲಿ ಆಕ್ಷನ್ ಪ್ಲಾನ್ ಮಾಡೋದು ಮೈಕ್ರೋದು, ಅದಕ್ಕೊಂದು ಇಲಾಖೆಗೆ ಮುಖಾಂತರ ಮಾಡಬೇಕು. ಅದರಲ್ಲಿ ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಮುನ್ಸಿಪಾಲಿಟೀಸ್ ಎಲ್ಲದಕ್ಕೂ ಪಾರ್ಟಿಸಿಪೇಷನ್ ಐತಿ. ಅವ್ರ ರೆಕಮೆಂಡೇಶನ್ ತಗೊಂಡೆ. ಅದೇ ರೀತಿಯಾಗಿ ನಾವೇನೇ ಶಿಕ್ಷಣ ಇಲಾಖೆ ಕೊಡ್ತಾ ಇದ್ವಿ, ಅಲ್ಲಿ ಯಾವ M L A, M P, minister interference ಇಲ್ಲ. B D O B O ಹತ್ರದಿಂದ ಡಿ ಡಿ ಪಿಗೆ ರಿಪೋರ್ಟ್ ಬರ್ತದೆ, ಇಂಥ ಬಿಲ್ಡಿಂಗ್ಸ್ ಇಂಥ ವರ್ಷದಲ್ಲಿ ಕಟ್ಟಿದ್ವಿ, ಇನ್ಫ್ರಾಸ್ಟ್ರಕ್ಚರ್ ಬೇರೆ ಬಿಲ್ಡಿಂಗ್ ಕಟ್ಟಬೇಕು, ಈ ಸ್ಟೂಡೆಂಟ್ಸ್ ಇದ್ದಾರೆ ಅಂತೇಳಿ ಎಲ್ಲ ರಿಪೋರ್ಟ್ ಕೊಟ್ಟ ಮೇಲೆ ಅವರ ಆಧಾರದ ಮೇಲೆ ಮಾಡ್ತಾರೆ. ಅದ್ರಾಗ ಹೆಲ್ತ್ ಈ ವರ್ಷ ನಲವತ್ತೈದು ಸೆಂಟರ್ಸ್ ಹೊಸದಾಗಿ ಮಾಡಿದ್ವಿ. ಈಗ ಹೆಲ್ತ್ ಡಿಪಾರ್ಟ್ಮೆಂಟ್ ನಲವತ್ತೈದು ಹಾಸ್ಪಿಟಲ್ ದುಡ್ಡು ಕೆ ಕೆ ಆರ್ ಡಿ ಕೊಡ್ತಾ ಇದ್ವಿ. ಸೊ ಈ ರೀತಿಯಾಗಿ ಅದರಲ್ಲೂ ಆಕ್ಷನ್ ಪ್ಲಾನ್ ಪ್ರಕಾರ
ಏಮ್ಸ್ ಏಮ್ಸ್ ಸೀಮಿತವಾಗಿರ್ಲಿ, ಅದು ಇನ್ನೊಂದ್ಸಲ ಬೇಕಾದ್ರೆ ಚರ್ಚೆ ಮಾಡೋಣ. ಏಮ್ಸ್ ರಾಯಚೂರು sir.
ಈಗ ನಾವು ಇವತ್ತೇನಂದ್ರೆ ಸಾವಿರ ದಿನ ಆಗಿದೆ.
Thank you, thank you.
ಅಲ್ಲೆಲ್ಲ ಇಡೀ ಐದು ಜಿಲ್ಲಾದ ಮುಖಂಡರೆಲ್ಲ ಸೇರಿ, ಸ್ವಾಮಿಗಳೆಲ್ಲ ಸೇರಿ, ನಮ್ಮ ಲೋಕಸಭಾ ಸದಸ್ಯರೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಅವ್ರ ಸಪೋರ್ಟ್ ಆಗಿರ್ಬೇಕು. ರಾಜ್ಯ ಸರ್ಕಾರ ಅವ್ರ ಜೊತೆಲಿ ಇದ್ದಂತ ಮಾತನ್ನ ನಿಮ್ ತಮ್ಮ ಮುಖಾಂತರ ತಿಳಿಸ್ಬೇಕಂಬುದೇ ನಮ್ಮ ಉದ್ದೇಶ.
ಸರ್ ಬೋಸರಾಜು ಸರ್, ಈಗ ಈ ಸಿಎಂ ಬದಲಾವಣೆ ವಿಚಾರ ಮತ್ತೆ ಪದೇ ಪದೇ ನಿಮ್ಮ ಕೆಲವು ನಾಯಕರು.
ಬೇಡ, ಅದು ವಿಷಯ ಡೈವರ್ಟ್ ಆಗುತ್ತೆ, ಬೇಡ.
ಏನಿಲ್ಲ ನೋಡಿ, ಅದ್ರ ವಿಷಯದ ಏನಿಲ್ಲ. ಆ, ನಿಮ್ಗೆ ಈಗಾಗಲೇ ನಾವು ಅನೇಕ ಸಲ ನಾನು ರಿಪೀಟ್ ಮಾಡಿ ಹೇಳಿದ್ದೀನಿ. ಏನು ಮಾತಾಡಿರ್ತಕ್ಕಂಥ ಊಹಾಪೋಹಗಳಿಂದ ಬರ್ತಕ್ಕಂಥ ರಾಜಕೀಯ ಬಹಳ ಸುಭದ್ರವಾಗಿ ಸ- ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ, ಹೈಕಮಾಂಡ್ ಮಾರ್ಗದರ್ಶನದಲ್ಲಿ ಕೆಲಸ ನಡೀತಾ ಇದೆ.
ಅಲ್ಲ, ಅಶೋಕ್ ಅವರು ನವೆಂಬರ್.
ಏನಿಲ್ಲ ಅಂತ ಏನಿಲ್ಲ. ಅದ್ರ ಬಗ್ಗೆ ಯಾರ ಮಾತುಕತೆ ನಡೀತಾ ಇರ್ತದೆ ನೋಡಿ.
ಧನ್ಯವಾದಗಳು. ನಮ್ಮ ಕಾರ್ಮಿಕ.